ನಿನ್ನ ಧ್ಯಾನದೊಳಿರುವೆನೈ ಹರಿ, ಎನ್ನ ಪೊರೆಯೋ ನೀ ನರಹರಿ, ಎನ್ನ ಪೊರೆಯೋ ನೀ ನರಹರಿ. ನಿನ್ನ ಧ್ಯಾನದೊಳಿರುವೆನೈ ಹರಿ, ಎನ್ನ ಪೊರೆಯೋ ನೀ ನರಹರಿ, ಎನ್ನ ಪೊರೆಯೋ ನೀ ನರಹರಿ. ಇತ್ತು ರಕ್ಷೆಯ ಪೊರೆ ನರಹರಿ, ಜತೆಗಿರುವಳು ಮಾತೆ ಆಸಿರಿ. ನಿನ್ನ ಧ್ಯಾನದೊಳಿರುವೆ ನೈ ಹರಿ, ಎನ್ನ ಪೊರೆಯೋ ನೀ ನರಹರಿ, ಎನ್ನ ಪೊರೆಯೋ ನೀ ನರಹರಿ. ಎನ್ನ ಪೊರೆದ ಅಮ್ಮ ಕಾವೇರಿ, ತಟದಿ ನೆಲೆಸಿಹೆ ನೀ ನರಹರಿ. ಸಣ್ಣವನ ಮಹಿಮೆಯರಿತೆ, ಸಣ್ಣವನ ಮಹಿಮೆಯರಿತೆ, ನಿನ್ನ ಚರಣ ಕೆರಗುತ ಬಂದಿಹೇ, ನಿನ್ನ ಚರಣ ಕೆರಗುತ ಬಂದಿಹೇ. ನಿನ್ನ ಧ್ಯಾನದೊಳಿರುವೆ ನೈ ಹರಿ, ಎನ್ನ ಪೊರೆಯೋ ನೀ ನರಹರಿ. ತ್ರಿಮಕೂಟ ಕ್ಷೇತ್ರ ನಿಲಯನೇ, ಅಮ್ಮ ಲಕುಮಿಗೆ ರಮಣನೇ. ತ್ರಿಮಕೂಟ ಕ್ಷೇತ್ರ ನಿಲಯನೇ, ಅಮ್ಮ ಲಕುಮಿಗೆ ರಮಣನೇ. ಡಮ್ಮ ಕಂಬ ಒಡೆದು ಬಂದವ, ಹಮ್ಮ ಕಳೆ ನೀ ಗುರುಪನುತನೇ, ಹಮ್ಮ ಕಳೆ ನೀ ಗುರುಪನುತನೇ, ಹಮ್ಮ ಕಳೆ ನೀ ಗುರುಪನುತನೇ. ನಿನ್ನ ಧ್ಯಾನದೊಳಿರುವೆ ನೈ ಹರಿ, ಎನ್ನ ಪೊರೆಯೋ ನೀ ನರಹರಿ, ಎನ್ನ ಪೊರೆಯೋ ನೀ ನರಹರಿ, ಎನ್ನ ಪೊರೆಯೋ ನೀ ನರಹರಿ.